ಛಲವಾದಿ ಮಹಾಸಭಾ ಕೆಜಿಎಫ್ ಸಮಿತಿಯಿಂದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಮಹಾಪರಿನಿರ್ವಾಣ ದಿನದ ಅಂಗವಾಗಿ ಶೋಕಾಚರಣೆ. bethamangalaದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಗೌರವ ನಮನ ಸಲ್ಲಿಕೆ. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ 69ನೇ ಮಹಾಪರಿನಿರ್ವಾಣ ದಿನದ ಹಿನ್ನೆಲೆಯಲ್ಲಿ ಕೆಜಿಎಫ್ ತಾಲೂಕು ಛಲವಾದಿ ಮಹಾಸಭಾ ಸಮಿತಿ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳ ವತಿಯಿಂದ ಗೌರವ ನಮನ ಸಲ್ಲಿಸಿ ಶೋಕಾಚರಣೆ ಮಾಡಿದರು. bethamangalaದ ಬಸ್ ನಿಲ್ದಾಣದಲ್ಲಿರುವ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಕ್ಯಾಂಡಲ್ ಬೆಳಗುವ ಮೂಲಕ ಅಂಬೇಡ್ಕರ್ ಅವರಿಗೆ ಗೌರವಪೂರ್ವಕ ನಮನ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ ರಾಧಾಕೃಷ್ಣ, ಜಿಲ್ಲಾ ಸಮಿತಿ ಸದಸ್ಯರು ಕೆವಿ ಸುಬ್ರಹ್ಮಣಿ, ತಾಲೂಕು ಅಧ್ಯಕ್ಷರು ಸಾಮ್ರಾಟ್ ಕೃಷ್ಣಮೂರ್ತಿ, ಗೌರವ ಅಧ್ಯಕ್ಷರು ಆರ್ ಕೆಂಚಪ್ಪ, ಕಾರ್ಯದರ್ಶಿ ಕೆವಿ ಆನಂದ್, ಸಮಿತಿಯ ಸದಸ್ಯರಾದ ಎನ್ ವೆಂಕಟೇಶ್, ಶ್ರೀನಿವಾಸ್, ಚಲಪತಿ, ತಿಪ್ಪಣ್ಣ, ಪ್ರಶಾಂತ್ ಕುಮಾರ್ ಸೇರಿದಂತೆ ಇನ್ನೂ ಹಲವರು ಮುಖಂಡರು ಭಾಗಿಯಾಗಿದ್ದರು.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಡೀ ದೇಶದ ಬಡ ದಲಿತ ಕುಟುಂಬಗಳಿಗೆ ಆದರ್ಶವಾಗಿ ನಿಂತು ಹೋರಾಡದಂತ ವ್ಯಕ್ತಿ ನಮ್ಮನ್ನು ಬಿಟ್ಟು ಹೋದಂತ ದಿವಸ. ಮತ್ತೊಂದು, ಇಡೀ ದೇಶಕ್ಕೆ ಮಹಿಳೆಯರಿಗೆ ಒಂದು ಗೌರವ ತಂದುಕೊಟ್ಟಂತ ದಿನ ಮತ್ತು ದೇಶದಂತ ನಮಗೆ ಒಂದು ಓಟು ಹಕ್ಕನ್ನು ಕೊಟ್ಟಂತವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಮತ್ತು ನಾವು ಈ ಒಂದು ದಿವಸ ಈ ಒಂದು ಬಟ್ಟೆ, ಈ ಒಂದು ಶಾಲು ಹಾಕೊಂಡು ನಿಂತ್ಕೊಳ್ಬೇಕಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಧೈರ್ಯ, ಒಂದು ಉತ್ಸವ ಕೊಟ್ಟಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ನೆನೆಸ್ತಾ ಇವತ್ತಿನ ದಿವಸ ನಾವು ಇಲ್ಲಿ ನಿಂತ್ಕೊಂಡಿದ್ವಿ. ಆದ್ರೆ ಅವರು ನಮ್ಮನ್ನು ಬಿಟ್ಟು ಹೋಗಿದ್ದಾರೆ ಅಂತ ಇಡೀ ದೇಶದಂತ ಜನರು ಮಾತಾಡ್ತಾರೆ. ಆದ್ರೆ ಎಲ್ಲಿ ಹೋಗಿದ್ದಾರೆ? ಇಲ್ಲೇ ನಮ್ಮಲ್ಲೇ ನಿಲ್ಸಿದ್ದಾರೆ, ನಮ್ ಜೊತೆಯಲ್ಲಿ ಇದ್ದಾರೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಲ್ಲೇ ನಿಂತ್ಕೊಂಡಿದ್ದಾರೆ. ಅವರು ನಮ್ಮನ್ನು ಬಿಟ್ಟು ಎಲ್ಲೂ ಹೋಗಿಲ್ಲ, ನಮ್ ಜೊತೆಯಲ್ಲೇ ಇದ್ದಾರೆ ಅಂತ ನಾನು ಇವತ್ತಿನ ದಿವಸ ಭಾವಿಸ್ತಾ ಇದ್ದೀನಿ. ಮತ್ತು ಒಂದು ಹೆಣ್ಣು ಮಗಳು 12 ಗಂಟೆ ರಾತ್ರಿಯಲ್ಲಿ ಒಂಟಿಯಾಗಿ ಮನೆ ಸೇರ್ಕೊಳ್ಬೇಕು, ಅದಕ್ಕಾಗಿ ಒಂದು ಧೈರ್ಯ ಕೊಟ್ಟಂತವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಒಂದು ವಿದ್ಯೆ ನೀವು ಕಲಿತರೆ ಮುಂದೊಂದು ದಿವಸ ನೀವು ಒಂದು ಕ್ವಶನ್ ಮಾಡಕ್ಕಾಗ್ಲಿ, ನೀವು ಒಂದು ಧೈರ್ಯದಿಂದ ಇನ್ನೊಬ್ಬರಿಗೆ ಒಂದು ಸಪೋರ್ಟ್ ಮಾಡಿ, ಒಂದು ಮಹಿಳೆಯರು ಎಲ್ಲಾದ್ರೂ ತೊಂದರೆಯಲ್ಲಿದ್ದಂತ ಸಂದರ್ಭದಲ್ಲಿ ನೀವು ಹೋಗಿ ಅಲ್ಲಿ ನಿಂತ್ಕೊಂಡು ಒಂದು ಹೋರಾಟದ ಮೂಲಕ ಅವ್ರಿಗೊಂದು ನ್ಯಾಯ ಕೊಡ್ಸಂತ ಧೈರ್ಯವನ್ನು ಕೊಟ್ಟಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕೊಟ್ಟಂತ ಆದರ್ಶಗಳು ಸುಮಾರು ಬೇಕಾದಷ್ಟಿದಾವೆ. ಅವರ ಆದರ್ಶಗಳನ್ನು ಇಟ್ಕೊಂಡು ಮುಂದೆ ಎಂದೆಂದೂ ಯಾರೇ ಬಡವರಿಗಾಗ್ಲಿ, ಯಾರೇ ನೊಂದ ವ್ಯಕ್ತಿಗಳಾಗ್ಲಿ, ನಮ್ಮಲ್ಲಿ ಬಂದಂತವರಿಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ತೋರಿಸಿರುವಂತಹ ಗುರಿಯ ಅವರ ಧೈರ್ಯವನ್ನು ಇಟ್ಕೊಂಡು ಅವ್ರಿಗೆ ನ್ಯಾಯವನ್ನು ತೋರಿಸ್ಕೊಡುತ್ತೇವೆ ಎಂದು ಹೇಳುತ್ತಾ ನನ್ನ ಮಾತು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.
ಪೇಶ್ವೆಗಳ ಕಾಲದಲ್ಲಿ ನಮ್ಮ ಅಸ್ಪೃಶ್ಯರ ಬದುಕು ಯಾವ ರೀತಿ ಇತ್ತಂತಂದ್ರೆ, ನಾವು ಈ ನಾಯಿ, ಬೆಕ್ಕು ಇವುಗಳಿಗಿಂತ ತುಂಬಾ ಹೀನ ಸ್ಥಿತಿಯಲ್ಲಿ ಬದುಕ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಯಾವುದೇ ದಿಕ್ಕು ತೋಚದೆ ಇರ್ತಕ್ಕಂಥ ಹೀನ ಪದ್ಧತಿಯ ಅವಾಗ ಅನುಭವಿಸ್ತಾ ಇದ್ರು. ಆಗ ಮಹಾರಾಷ್ಟ್ರದ ಅಂಬೇವಾಡಿ ಎಂಬ ಗ್ರಾಮದಲ್ಲಿ ಒಬ್ಬ ನಮ್ಗೆ ಸೂರ್ಯನೇ ಅಂತ ಅನ್ಕೋಬಹುದು, ಒಬ್ಬ ಸೂರ್ಯ, ಒಬ್ಬ ಜ್ಞಾನಿ ಹುಟ್ಟುತ್ತಾರೆ. ಅವರೇ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ರಾಮ್ಜಿ ಸಕ್ಪಾಲ್ ಮತ್ತು ಭೀಮಾಬಾಯಿ ಅವರ ಮಗನಾಗಿ, 14ನೇ ಮಗನಾಗಿ ಹುಟ್ಟುತ್ತಾರೆ. ಅವರು ಹುಟ್ಟಿ ಅವರು ಕೂಡ ಅಸ್ಪೃಶ್ಯತೆಯಲ್ಲಿ ಸುಮಾರು ಕಷ್ಟಗಳನ್ನ ಅನುಭವಿಸಿ ಇದಕ್ಕೇನಾದ್ರೂ ಒಂದು ಪರ್ಯಾಯವನ್ನು ಹುಡುಕ್ಬೇಕು ಅಂತೇಳಿ ಬಾಬಾ ಸಾಹೇಬರು ಚೆನ್ನಾಗಿ ಒಂದು ವಿದ್ಯಾಭ್ಯಾಸವನ್ನು ಕೂಡ ತುಂಬಾ ಕಷ್ಟಗಳಿಂದ ಅಸ್ಪೃಶ್ಯತೆಯಿಂದ ಓದಿ ಮುಂದೆ ಬಂದು ಅವರು ನಮ್ಮ ಎಲ್ಲಾ ಹಕ್ಕುಗಳಿಗಾಗಿ, ನೀರಿಗಾಗಿ, ಬೆಳಕಿಗಾಗಿ, ಮತ್ತೆ ಸಮಾನತೆಗಾಗಿ, ಮಹಿಳೆಯರಿಗಾಗಿ, ಓಟಿಗಾಗಿ ಎಲ್ಲ ನಮ್ಮ ಈ ಸವಲತ್ತುಗಳನ್ನ ಕಲ್ಪಿಸಿಕೊಟ್ಟು ಬಾಬಾ ಸಾಹೇಬರು 1956ರಲ್ಲಿ Dec 6ನೇ ತಾರೀಕು ನಮ್ಮನ್ನೆಲ್ಲ ಆಗಲಿ ಅವರು ಸೂರ್ಯ ಮುಳುಗಿದ್ದಾನೆ ಅಂತಾನೆ ಅನ್ಕೋಬಹುದು ನಾವೆಲ್ಲ. ನಮ್ಗೆ ಇವತ್ತು ಮಾತಾಡೋದಕ್ಕೆ ಒಂಥರ ದುಃಖ. ಯಾಕಂತಂದ್ರೆ ನಮ್ಗೆ ಇಷ್ಟೊಂದು ಸೌಕರ್ಯ ಕೊಟ್ಟು ಅವ್ರ ಮಕ್ಕಳನ್ನೆಲ್ಲ ನಮಗೋಸ್ಕರ ತ್ಯಾಗ ಮಾಡಿ ಹೆಂಡತಿಯನ್ನು ಕೂಡ ಸುಖ ಸಂಸಾರ ಇವೆಲ್ಲ ಬಿಟ್ಟು ಅವರು ನಮಗೋಸ್ಕರ ಹೋರಾಟ ಮಾಡಿ ಇವತ್ತು ನಮ್ಮನ್ನ ಅಗಲಿದ್ದಾರೆ ಅಂತಂದ್ರೆ ನಮ್ಗೆ ಎಷ್ಟು ದುಃಖ ಆಗುತ್ತೆ ಅಂತಂದ್ರೆ ಹೇಳ್ಕೊಳ್ಳೋದಕ್ಕೆ ಕೂಡ ನಾವು ಮಾತಾಡೋದಕ್ಕೆ ಮಾತು ಬರ್ತಾ ಇಲ್ಲ, ಆ ರೀತಿ ಆಗಿದೆ. ಅದರಿಂದ ನಾವು ಇವತ್ತು ಅವ್ರು ತುಂಬಾ ಅವರನ್ನ ಅಗಲಿರೋದಕ್ಕೆ ನಾವು ತುಂಬಾ ನೊಂದ್ಕೊಂಡಿದ್ದೀವಿ. ಇಂಥವ್ರು ಇನ್ನು ಯಾರು ಇಡೀ ಇನ್ನು ಮುಂದೆ ಯಾರು ಇಂಥವ್ರು ಬರೋದೇ ಇಲ್ಲ ಅಂತ ನಮ್ಮ ಎಲ್ಲ ಒಂದು ನಮ್ಮ ಅಭಿಪ್ರಾಯ. ಇಂಥವ್ರಿಗೆ ನಾವು ಇವತ್ತಿನ ದಿನ ನಮ್ಮನ್ನ ಸಲ್ಲಿಸಿ ಅವರಿಗೆ ಕೋಟಿ ಕೋಟಿ ವಂದನೆಗಳನ್ನ ಅರ್ಪಿಸ್ತಾ ಇದ್ದೀವಿ.
ಮಾಡ್ತಾ ಇದೀವಿ. ಇವತ್ತು ಆ ಮಹಾನ್ ಭಾವನ ಪ್ರತಿಮೆಗಳು ವಿಶ್ವದಾದ್ಯಂತ, ದೇಶಾದ್ಯಂತ, ಪ್ರಪಂಚದಲ್ಲೇ ಬೆಳಕು ಕಾಣ್ತಕ್ಕಂಥ ದಿನ ಇವತ್ತು ಇದೆ, ಕೊಡ್ತಾ ಇದೆ. ಯಾವ್ದು ಇಲ್ಲದೆ ಇದ್ರೆ ನಾವು ಈ ದಿವಸ ಇಷ್ಟು ಮಾಡೋದು ನಿಂತ್ಕೊಳಕ್ ಆಗ್ತಾ ಇರ್ಲಿಲ್ಲ, ಓಡಾಡಕ್ ಆಗ್ತಾ ಇರಲಿಲ್ಲ. ಅವ್ರ ಒಂದು ಗುರಿ ಏನ್ ಹೇಳ್ತಾ ಇದ್ರು ಅಂದ್ರೆ, ನೀವು ಫಸ್ಟ್ ವಿದ್ಯಾವಂತರಾಗ್ಬೇಕು, ಗುಲಾಮರಾಗ್ಬೇಡಿ ಅಂತ ಹೇಳ್ತಾ ಇದ್ರು. ಹೆಣ್ಣು ಮಕ್ಕಳಿಗೂ ಅಷ್ಟೇ, ನಿಮ್ಮ ಹಕ್ಕು ನಿಮ್ಗೆ ಬರ್ಬೇಕಾದ್ರೆ ನೀವು ಓದ್ಬೇಕು, ಒಳ್ಳೆ ಉದ್ಯೋಗಕ್ಕೆ ಸೇರ್ಬೇಕು ಅಂತ ಹೇಳೋದು. ನಮಗೆ ವಿದ್ಯೆ ನಮಗೆ ಚುನಾವಣೆಯಲ್ಲಿ ವೋಟ್ ಹಾಕುವ ಒಂದು ಶಕ್ತಿನ ಪಡೆದುಕೊಟ್ಟಂತ ಮಹಾನ್ ಭಾವರು ಯಾರಾದ್ರೂ ಇದ್ರೆ ಅದು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇವತ್ತು ಇಡೀ ಪ್ರಪಂಚಕ್ಕೆ ಬೆಳಕು ಕೊಡ್ತಾ ಸೂರ್ಯ ಅಂತ ಹೇಳ್ಬೋದು. ಆ ಸೂರ್ಯ ಇವತ್ತು ಹಗಲು ಸೂರ್ಯ, ರಾತ್ರಿ ಚಂದ್ರ ಅಂತ ಬೆಳಕು ಪಟ್ಕೊಂಡು ಅವರ ಜೀವನವನ್ನೇ ಮುಡುಪಾಗಿಟ್ಟು ಈ ದೇಶವನ್ನು ಇರ್ತಕ್ಕಂಥ ಪ್ರಜೆಗಳಿಗೆ ವಿದ್ಯಾಭ್ಯಾಸ ಕೊಡ್ಬೇಕಂತ ಹೇಳಿ ತನ್ನ ಸಂಸಾರದಲ್ಲಿ ಎಷ್ಟೇ ಕಷ್ಟ ಇದ್ರೂ ಕೂಡ ದೇಶವನ್ನು ಬಿಟ್ಟು ವಿದೇಶದಲ್ಲಿ ವ್ಯಾಸಂಗ ಮಾಡಿ ನಾವೆಲ್ಲ ಈ ರೀತಿ ನಿಲ್ಲಬೇಕಾದ್ರೆ ಅಂತ ಮೂಲಕ ಮಹಾಪುರುಷರನ್ನ ನಾವು ಎಂದು ತಿಳ್ಕೊಬೇಕಾಗ್ತಾ ಇದೆ. ಅವರೇ ಇಲ್ಲ ಅಂತಾರೆ ಇವತ್ತು ನಮ್ಮನ್ನ ಯಾರು ಓಡಾಡೋಕೆ ಬಿಡ್ತಾ ಇಲ್ಲ, ಕುತ್ಕೊಳ್ಳೋಕೆ ಬಿಡ್ತಾ ಇಲ್ಲ, ಕಿತ್ನಾಡು ಶಿವ ಇಡೋಕು ಬಿಡ್ತಾ ಇಲ್ಲ. ಇವತ್ತು ಆ ಮಹಾನ್ ಭಾವರು ಇವತ್ತು ನಮ್ಮಲ್ಲೇ ಇದ್ದಾರೆ. ನಮ್ಮನ್ನು ಬಿಟ್ಟು ಹೋಗಿದ್ರೆ ಈ ದೇಶದಲ್ಲಿ ಇರ್ತಕ್ಕಂಥ ನಮ್ಮ ಶತ್ರುಗಳು ಎಷ್ಟೋ ಜನ ಅವರೇ ನಮ್ಮನ್ನು ಇದು ಮಾಡಿರ್ತಾ ಇದ್ದಾರೆ. ಅದರಿಂದ ನಾವು ಈ ದಿವಸ ಆ ಮಹಾನ್ ಭಾವರು ನಮ್ಮ ಕಣ್ಮೇಲೆ ಇದ್ದೇವರು ಕೂಡ ಅವರ ಒಂದು ಜೀವ ಎಲ್ಲರಲ್ಲೂ ಕಾಣ್ತಾ ಇದೆ. ಎಲ್ಲರ ಬಾಯಲ್ಲಿ ಆ ಮಹಾನ್ ಭಾವರ ಹೆಸರು ಬರ್ಬೇಕಂದ್ರೆ ಅವ್ರು ನಮ್ಮ ಜೀವನದಲ್ಲಿ ಜೀವಂತವಾಗಿದ್ದಾರೆ ಅಂತ ಹೇಳಿ ತಿಳಿಸ್ಬೋದು, ಹೇಳ್ಬೋದು. ಅದನ್ನ ಹೇಳ್ಬಿಟ್ಟು ನನ್ನ ಈ ಮಾತನ್ನ ಮಾತನಾಡಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಜೈ ಭೀಮ್.
Dec 6 ಇವತ್ತು ಎಂದಿನಂತೆ ಪ್ರತಿ ವರ್ಷನೂ ನಾವಿಲ್ಲಿ ದೀಪವನ್ನ ಹಚ್ಚಿ ಬಾಬಾ ಸಾಹೇಬರಿಗೆ ಮಾಲಾರ್ಪಣೆ ಮಾಡಿ ಪ್ರತಿ ವರ್ಷದಂತೆ ಈ ವರ್ಷನೂ ಮಾಡ್ತಾ ಇದೀವಿ. ಅವ್ರು ಒಂದು ನಿಮಿಷ ಕಾಲ ಮೌನಾಚರಣೆ ಮಾಡಿ ಅವ್ರು ಏನ್ ಗೌರವ ಸಲ್ಲಿಸಬೇಕೋ ಅದನ್ನ ಪ್ರತಿ ವರ್ಷ ಸಲ್ಲಿಸಿದಾಗ ಈ ವರ್ಷನೂ ಸಲ್ಲಿಸಿದೀವಿ. ಪ್ರತಿ ನಿಮಿಷಕ್ಕೂ ನಮ್ಮ ದೇಶದಲ್ಲಿ ಯಾರಿಗಾದ್ರೂ ಗೌರವ ಸಿಗ್ತಾ ಇದೆ ಅಂದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಒಬ್ಬರಿಗೆ. ಅವ್ರನ್ನ ನಾವು ಒಂದ್ ಸಮುದಾಯಕ್ಕಂತೆ ನಮ್ಮ ವಿಶ್ವವನ್ನೇ ಅವರು ಹೆಸರಾದಂತವ್ರು. ಎಲ್ಲಾ ಕಡೆನೂ ಗೌರವ ಸಲ್ಲಿಸ್ತಾ ಇದ್ದಾರೆ.
Incoming.